ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಆಡಳಿತ ಬಂದ ಮೇಲೆ ಸ್ವತಂತ್ರ ಭಾರತದಲ್ಲಿ ಕಾಂಗ್ರೆಸ್ ಮಿತ್ರ ಪಕ್ಷಗಳು ಜಾರಿಗೆ ತಂದ ಯೋಜನೆಯ ಹೆಸರು ಬದಲಾವಣೆ ಮಾಡಲು ಹೊರಟಿರುವುದು ದೊಡ್ಡ ದುರಂತ ಎಂದು ಆಹಾರ ಸಚಿವ KH Muniyappa ವಾಗ್ದಾಳಿ ನಡೆಸಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೇ ಕೊನೆಯದಾಗುತ್ತದೆ. ದೇಶದ ಹೋರಾಟಕ್ಕೆ ಮುಂಚೂಣಿಯಲ್ಲಿರುವ ಗಾಂಧೀಜಿಯವರ ಹೆಸರು ಬದಲಾವಣೆ ಮಾಡಲು ಹೊರಟಿರುವುದು ಉಚಿತವಲ್ಲ. ನರೇಗಾ ಯೋಜನೆಯ ಹೆಸರು ಬದಲಾವಣೆ ಮಾಡುವುದು ರಾಜಕೀಯ ಬಿಡಬೇಕು ಎಂದರು. ಬಿಹಾರ ಚುನಾವಣೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಅನುದಾನ ಬಳಕೆ ಮಾಡಿಕೊಂಡಿಲ್ಲ. ರಾಜ್ಯ ಸರ್ಕಾರ ಯೋಜನೆಯನ್ನ ಬಿಜೆಪಿಯವರಿಗೆ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ಇಂತಹ ನೀಚ ರಾಜಕೀಯ ಮಾಡುವುದು ಸರಿಯಲ್ಲ ಎಂದರು.
ಈ ರಾಷ್ಟ್ರದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಿದಂಥ, ಜೈಲುವಾಸ ಮಾಡಿ ಪ್ರಾಣ ಬಲಿದಾನವನ್ನು ಕೊಟ್ಟಂಥ ಜನ, ಅವರೆಲ್ಲರ ಹೆಸರಲ್ಲಿ ಏನು ಕಾರ್ಯಕ್ರಮಗಳನ್ನು ಸ್ವತಂತ್ರ ಭಾರತದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಮಿತ್ರ ಪಕ್ಷಗಳು ರಾಜ್ಯಭಾರ ಮಾಡಿದಾಗ ಅವರ ಜ್ಞಾಪಕಾರ್ಥವಾಗಿ ಹೆಸರು ಗಾಂಧೀಜಿಯವರಾಗಲಿ, ಪಂಡಿತ್ ಜವಾಹರ್ಲಾಲ್ ನೆಹರು ಆಗಲಿ, ಇಂದಿರಾ ಗಾಂಧಿ ಆಗಲಿ, ಇವೆಲ್ಲವನ್ನು ಕೂಡ ಬದಲಾಯಿಸುವಂತ ಚಿಂತನೆ ಮಾಡ್ತಾ ಇದ್ದಾರೆ. ಅವರು ಹೋಗೋ ಕಾಲ ಹತ್ರ ಬಂದಿದೆ. ಯಾವುದು ಮಾಡಬಾರ್ದು ಅದನ್ನು ಮಾಡಕ್ ಹೋಗ್ತಾ ಇದ್ದಾರೆ. ನಾವಂಥದ್ದು ಯಾವುದೂ ಮಾಡಿಲ್ಲ. ಬಹುತೇಕ ಸ್ವತಂತ್ರ ಬಂದ ಮೇಲೆ 50 ವರ್ಷ ರಾಜ್ಯಭಾರ ಮಾಡಿದಂಥ ಕಾಲದಲ್ಲಿ ಯಾವುದೂ ಬದಲಾವಣೆ ಮಾಡೋ ಚಿಂತನೆಯನ್ನೇ ಮಾಡಲಿಲ್ಲ. ಇದು ಯಾರು ಶಾಶ್ವತವಾಗಿರಲ್ಲ. ರಾಜಕೀಯವಾಗಿ ಯಾವ ಪಕ್ಷನೂ ಶಾಶ್ವತವಾಗಿ ರಾಜ್ಯಭಾರ ಮಾಡ್ಲಿಕ್ಕಾಗಲ್ಲ. ಇದು ಅವರ ಕೊನೆಯ ಆಡಳಿತ. ಮತ್ತೆ ನಾವು ಅಧಿಕಾರಕ್ಕೆ ಬರ್ತೀವಿ. ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಬರ್ತದೆ. ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಹಾಗೆ ಎಲ್ಲ ಸರಿ ಮಾಡ್ತೀವಿ. ಇದು ಅವ್ರ ಕಡೆ ಎಲೆಕ್ಷನ್ನು, ಅಧಿಕಾರ ಕಳ್ಕೊಳ್ತಾರೆ. ಈಗಾಗಲೇ ಹೋದ ಸಾರಿನೇ ಕಳ್ಕೊಂಡಿದ್ರು. ಕೇವಲ ಬೇರೆಯವರ ಬೆಂಬಲದಿಂದ ರಾಜ್ಯಭಾರ ಮಾಡಿದ್ದಾರೆ. ಆದರೆ ಇತಿಹಾಸ ಬರೆದಂಥವ್ರು, ಹೋರಾಟ ಮಾಡಿದಂಥವ್ರು, ಜೈಲುವಾಸ ಮಾಡಿದವರ ಹೆಸರನ್ನ ಬದಲಾವಣೆ ಅಂತ ಒಂದು ಚಿಂತನೆಯನ್ನು ಮಾಡಿದ್ದಾರೆ. ಇದಕ್ಕೆ ತಕ್ಕ ಪಾಠ ಹೇಳುವ ಕೆಲಸ ಟೈಮ್ ಬರ್ತದೆ, ಕಾದು ನೋಡ್ಬೇಕು.
Rajashekhar Hiremath, KNN news, Belagavi.